Ramana, ಹಾಂ ಅಂಗಡ, ಹಾಂ ರೈಟ್. ಇರ್ಲಿ ಇರ್ಲಿ, ನಿಧಾನಕ್ಕೆ ಆಗಲ್ಲ, ಏನು ಅರ್ಜೆಂಟ್ ಏನಿಲ್ಲ ಈಗೇನೆ. ಇಲ್ಲ ಇಲ್ಲ. ಕಾಯಿ ಕಾಯಿ ಮೇಲೆ ಇಡು, ಕಾಯಿ ಮೇಲೆ ಇಡು, ಕಾಯಿ ಮೇಲೆ ಟಚ್ ಮೇಲೆ ಇಟ್ಬಿಡು ಬ್ರದರ್, ಮೇಲೆ ಇಡು, ಮೇಲೆ ಇಡು ಬ್ರದರ್. ಹಾಂ ಅಂಗಡ.
ಮತ್ತು ನಮ್ಮ ವೈದ್ಯ ಮಿತ್ರರಲ್ಲಿ ಅಷ್ಟೇ ಮನವಿ, ಎಂಬ ಎಮರ್ಜೆನ್ಸೀಸ್ ಬಂದಾಗ ದಯಮಾಡಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಅದು ಚಿಕ್ಕ ಕೇಸಿರಲಿ ದೊಡ್ಡ ಕೇಸಿರಲಿ, ಸರಿಯಾದ ರೀತಿ ಕನ್ವಿನ್ಸ್ ಮಾಡಿ ಅವ್ರಿಗೆ ಉತ್ತಮ ಚಿಕಿತ್ಸೆ ಕೊಡೋಂಥದ್ದು ಮಾಡಿ.
ಸರ್, ಇಷ್ಟು ಎಫರ್ಟ್ ಹಾಕಿ ಇಷ್ಟೆಲ್ಲ ಅನುಕೂಲ ಕೊಟ್ಟರು ಕೂಡ.
ಹೌದು, ಈಗ ತಾಲೂಕಿನ ಎಲ್ಲ ಹಾಸ್ಪಿಟ್ಲ್ಗಳಿಗೂ ambulance ಕೊರತೆ ಏನಿತ್ತು ಅದು ಈಗ ಮೂರು, ಇನ್ನೊಂದು ರಾತ್ರಿ ಬಂದಿದೆ, ಅದು ಫ್ಯಾಬ್ರಿಕೇಶನ್ ಆಗ್ತಾ ಇದೆ. ಇದ್ರ ಜೊತೆಗೆ ವಿಶೇಷವಾಗಿ ಇನ್ನು ನನ್ನ ಪರ್ಸನಲ್ ಇದರಿಂದ ಒಂದು ಮೊಬೈಲ್ ಆಪ್ತಾಲ್ಮಿಕ್ ಯೂನಿಟ್ ಅಂತೇಳಿ ಸಂಚಾರಿ ನೇತ್ರ ಚಿಕಿತ್ಸಾ ವಾಹನ ಅಂತೇಳಿ ಮಾಡಿದೀವಿ. ಅದರಲ್ಲಿ ಎಲ್ಲ ಹೈಟೆಕ್ ಆಗಿ ಕಣ್ಣಿಂದ ಪರೀಕ್ಷೆ ಮಾಡೋಂಥ ಮಿಷಿನ್ನು, ಕನ್ನಡಕ ಟೆಸ್ಟ್ ಮಾಡೋದ್ರಲ್ಲಿ ಇರ್ತದೆ. ಅದನ್ನು ವಿಶೇಷವಾಗಿ ಈ ಯಾರು ಹಾಸ್ಪಿಟ್ಲ್ಗಳು ಬರೋಕ್ಕಾಗಿರ್ತ ಆಗದೆ ಇರ್ತಾರೆ ಅಂಥವ್ರಿಗೆ ಅಲ್ಲೇ ಅವ್ರೂರಲ್ಲೇ ನೋಡಿ ಚಿಕಿತ್ಸೆ ಕೊಡೋಂಥದ್ದಾಗಿರ್ಬೋದು, ಕನ್ನಡಕ ಚೆಕ್ ಮಾಡೋದಾಗಿರ್ಬೋದು. ಬಹುಮುಖ್ಯವಾಗಿ ಈ ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ಎಲ್ಲ ಒಂದು ಟ್ರೈನ್ಡ್ ಆಪ್ಟಿಷಿಯನ್ ಇರ್ತಾರೆ, ಅವ್ರ ಮುಖಾಂತರ ಅವರು ಇರೋ ಶಾಲೆಗೆ ಹೋಗಿ ಅಲ್ಲೇ ಇಡೀ ಪ್ರತಿ ಇಡೀ ದಿವಸ ಎಲ್ಲ ಅಲ್ಲೇ ಇದ್ದು ಅದನ್ನ ಸಂಪೂರ್ಣವಾಗಿ ಅವ್ರದ್ದು ಎಲ್ಲ ಕಣ್ಣಿನ ಪರೀಕ್ಷೆ ಮಾಡಿ ಅವ್ರ ಇರೋಂಥ ನ್ಯೂನತೆಗಳನ್ನ ನೋಡಿಕೊಂಡು ರೆಫರ್ ಮಾಡೋಂಥದ್ದಾಗಿರ್ಬೋದು. ಮತ್ತೆ ಕನ್ನಡಕ ಚಿಕಿತ್ಸೆ, ಕನ್ನಡಕಕ್ಕೆ ಉಚಿತ ಕನ್ನಡಕ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಆ ಘಟಕದಿಂದ ಮಾಡ್ತೀವಿ. ಈಗ ಇಲ್ಲಿ ಏನು ನಾಲ್ಕು ambulance, ಊಡೇಮು, ಹಾಲೂರು, ಬೆಳ್ಳಿಘಟ್ಟ ಮತ್ತೆ ತೂಲಳ್ಳಿ, ಈ ನಾಲ್ಕಕ್ಕೆ ಸ್ವಂತ ambulance ಕೊರತೆ ಇತ್ತು. ಅದನ್ನ ಮನಗಂಡು ಈಗ ಈ ಡಿ ಎಂ ಎಫ್ ನಿಧಿಯಲ್ಲಿ ಇದ್ದಂಥ ಹಣವನ್ನು ವಿಶೇಷವಾಗಿ ಕಾಯ್ದಿರಿಸಿ ನಾಲ್ಕು ambulance ವ್ಯವಸ್ಥೆ ಮಾಡಿದ್ದೇವೆ. ಈಗ ನಮ್ಮ ತಾಲೂಕಲ್ಲಿ ಯಾವ್ದು ಹಾಸ್ಪಿಟ್ಲಿಗೂ ಇನ್ಮೇಲೆ ambulance ಕೊರತೆ ಇರೋದಿಲ್ಲ. ಇದಕ್ಕೆ ಮತ್ತೆ ಅವ್ರಿಗೆ ಸಂಬಳ ಕೂಡ ನಾವು ವ್ಯವಸ್ಥೆ ಈಗ ಮಾಡ್ತಾ ಇದ್ದೀವಿ. ಅವ್ರಿಗೆ ಒಂದು ವರ್ಷಕ್ಕೆ ಯಾವುದೇ ರೀತಿ ಅಲ್ಲಿ ಚಾಲಕರಿಗೆ ಸಂಬಳದ ಕೊರತೆ ಆಗಬಾರ್ದು ಅಂತೇಳಿ ಮೇಂಟೆನೆನ್ಸ್ ಎಲ್ಲ ಇಲಾಖೆಯಿಂದ ಮಾಡಿಸಿ ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಉತ್ತಮ ಸೌಲಭ್ಯ ಒದಗಿಸೋದು ನಮ್ಮ ಮೂಲ ಗುರಿ. ಮತ್ತೆ ಜೊತೆಗೆ ವಿಶೇಷವಾಗಿ ನಮ್ಮ ತಾಲೂಕು ಹಾಸ್ಪಿಟ್ಲಿಗೆ, ಇಲ್ಲಿ ನಮ್ಮ ತಾ ಕೂಡ್ಲಿಗಿ ತಾಲೂಕು ಹಾಸ್ಪಿಟ್ಲಿಗೆ ವಿಶೇಷ ಗಮನ ಹರಿಸಿ ನಾವು ವೈಯಕ್ತಿಕವಾಗಿ ಸ್ವಲ್ಪ ಆರೋಗ್ಯ ಇಲಾಖೆಯಿಂದ ಮತ್ತೆ ಏನು ಗಣಿ ಪುಣ್ಯಕ್ಷೇತ್ರ ನಿಧಿಲಿ ಮತ್ತೆ ಮುಖ್ಯಮಂತ್ರಿ ಕಡೆಯಿಂದ ವಿಶೇಷ ಅನುದಾನದಲ್ಲಿ ಸುಮಾರು ನಾಲ್ಕೂವರೆ ಕೋಟಿ ಅನುದಾನ ಅನುಮೋದನೆಗೊಂಡು ಈಗ ಬಿಡುಗಡೆ ಆಗಿದೆ. ಈಗ ಅದರಲ್ಲಿ ವಿಶೇಷವಾಗಿ ಒಂದು ಇಲ್ಲಿ ದೊಡ್ಡ ಒಂದು ಸಭಾಂಗಣ, ಮತ್ತು ಒಂದು ಶವಾಗಾರ, ಮತ್ತು ಒಂದು ಇದು ಲಾಂಡ್ರಿ, ಒಂದು high tech laundry, high tech ಶವಾಗಾರ, ಮತ್ತು ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕ, ಮತ್ತು ಒಂದು ಸ್ಟೋರ್ ರೂಮ್, ಇವು ನಾಲ್ಕು ಪ್ಲಸ್ ಒಂದು ಸಭಾಂಗಣ, ಹೈಟೆಕ್ ಸಭಾಂಗಣ, ಮತ್ತು ಎಲ್ಲ ಇರೋಂಥ ವೈದ್ಯಕೀಯ ವೈದ್ಯಕೀಯ ಮತ್ತು ವೈದ್ಯರ ಮತ್ತು ಸಿಬ್ಬಂದಿಗಳ ಕೊಠಡಿಗಳ ರಿಪೇರಿ ರಿಪೇರಿ ಮತ್ತು ಹಾಸ್ಪಿಟ್ಲ್ ಕೂಡ ರಿಪೇರಿ, ಅಪ್ಗ್ರೇಡೇಷನ್. ಸೊ ಇವೆಲ್ಲವನ್ನು ನಾವು ಮುಂದಿನ ದಿನಗಳಲ್ಲಿ ಈ ಈ ನಾಲ್ಕೂವರೆ ಕೋಟಿ ಅನುದಾನದಲ್ಲಿ ಮಾಡಿ ಎಲ್ಲ ವೈದ್ಯರುಗಳು ಇಲ್ಲೇ ಇರೋಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ. ಸುಸಜ್ಜಿತವಾದ ವಿತ್ ಫರ್ನಿಶ್ಡ್ ಕೊಠಡಿಗಳನ್ನ ಏನು ರಿಪೇರಿ ಇದ್ದಾವೆ ಅದು ಜಸ್ಟ್ ರಿಪೇರಿ ಮಾಡಲ್ಲ, ವಿತ್ ಫರ್ನಿಚರ್ ಕೂಡ ಮಾಡಿ ಅವರು ಎಲ್ಲ ವೈದ್ಯರು ಕೂಡ ಇಲ್ಲೇ ಉಳ್ಕೊಳ್ಳೋಂಥ ವ್ಯವಸ್ಥೆ ಮತ್ತು ನರ್ಸಿಂಗ್ ಸ್ಟಾಫ್ ಕೂಡ ಉಳ್ಕೊಳ್ಳೋಂಥ ವ್ಯವಸ್ಥೆ ಮಾಡ್ತೀವಿ. ಮುಂದಿನ ತಿಂಗಳಲ್ಲಿ ಇಲ್ಲಿ ಒಂದು ವಸತಿ ಸಮುಚ್ಚಯ ಕೂಡ ಮಾಡಿ ಎಲ್ಲ ಸ್ಟಾಫ್ ಕೂಡ ಹಾಸ್ಪಿಟ್ಲಲ್ಲಿ ಇರೋದಕ್ಕೆ ಈಗಾಗಲೇ ನಾವೆಲ್ಲ ಸಿದ್ಧತೆ ಮಾಡಿದ್ದೀವಿ. ಮತ್ತು ಇಲ್ಲಿ ಸುಮ್ಮನೆ ಬರೀ ಹಿಂಗೆ ಸಿ ಸಿ ರಸ್ತೆ ಹಾಕಲ್ಲ, ಇಲ್ಲಿ ಕುತ್ಕೊಳ್ಳೋಕ್ಕೆ ಉತ್ತಮವಾದ ವ್ಯವಸ್ಥೆ, ಇಲ್ಲಿ ಪಾರ್ಕ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಮತ್ತೆ ಕಾರ್ ಪಾರ್ಕಿಂಗು, ಮತ್ತು ಟೂ ವೀಲರ್ ಪಾರ್ಕಿಂಗು, ಮತ್ತು ಇದೆಲ್ಲ ಈ ಮತ್ತು ವೈದ್ಯಕೀಯ ಇವರು ನಮ್ಮ T H O office repair ಕೂಡ ಮಾಡಿಸ್ತಾ ಇದೀವಿ. ಕಂಪ್ಲೀಟ್ ರಿಪೇರಿ ಪ್ಲಸ್ ಒಂದು ನಿಮಗೆ ಒಂದು ವರ್ಷದೊಳಗೆ ಸಂಪೂರ್ಣ ತಾಲೂಕು ಹಾಸ್ಪಿಟಲ್ ಚಿತ್ರಣನೇ ಬದಲಿಸ್ತೀವಿ. ಅದನ್ನು ಒಂಥರ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೇಕು ಬೇರೆಯವರು, ಅಷ್ಟು ಚೆನ್ನಾಗಿ ಮಾಡೋ ಅಂತ ಒಂದು ಕನಸು ಇಟ್ಕೊಂಡು ಇವತ್ತು ನಾವು ಇದಕ್ಕೆ ಕೈ ಹಾಕಿದ್ವಿ. ಖಂಡಿತ ಮುಂದಿನ ದಿನಗಳಲ್ಲಿ ಉತ್ತಮ ಚಿಕಿತ್ಸೆ ಒದಗಿಸಿ ನಮ್ಮ ತಾಲೂಕಿನ ಜನತೆಯ, ಬಡ ಜನತೆಯ ಆರೋಗ್ಯ ಕಾಪಾಡೋದೇ ನಮ್ಮ ಮೂಲ ಗುರಿಯಾಗಿರ್ತದೆ. ಇದು ಇಷ್ಟೇ ಅಲ್ಲ, ಈಗಾಗಲೇ ನಾವು ಹೇಳ್ದಂಗೆ ಉಜ್ಜಿನಿ ಕೂಡ ಹೊಸ ಆಸ್ಪತ್ರೆಗೆ ಅನುದಾನ ಬಿಡುಗಡೆಯಾಗಿದೆ, ತೂಲಹಳ್ಳಿ ಹೊಸ ಆಸ್ಪತ್ರೆಗೆ ಅನುದಾನ ಬಿಡುಗಡೆಯಾಗಿದೆ. ಇನ್ನೂ ಮೂರು ಆಸ್ಪ ಇನ್ನೂ ಐದು ಹೊಸ ಹಾಸ್ಪಿಟ್ಲು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೂ ಅನುದಾನ ಈಗಾಗಲೇ ಬಿಡುಗಡೆಯಾಗಿದೆ. ಇದರ ಜೊತೆಗೆ ವಿಶೇಷವಾಗಿ ಟಿ ಎಸ್ ಪಿ ಗ್ರಾಂಟ್ ನಮ್ಮ ತಾಲೂಕಲ್ಲಿ ಟಿ ಎಸ್ ಪಿ ಗ್ರಾಂಟಲ್ಲಿ ಟಿ ಎಸ್ ಪಿ ಗ್ರಾಂಟಲ್ಲಿ ಎರಡು ಕೋಟಿ ಎಂಬತ್ತು ಲಕ್ಷ, ರಿಪೇರಿಗಳಿಗೆ ಕೂಡ ನಮ್ಮ ತಾಲೂಕು ಚಿಕ್ಕಜೋಗಳಿಗೆ ತೊಂಬತ್ತು ಲಕ್ಷ, ಹೊಸಳ್ಳಿಗೆ ಎಂಬತ್ತು ಲಕ್ಷ, ಗೂಡೆಮ್ಗೆ ಎಂಬತ್ತು ಲಕ್ಷ, ಮತ್ತು ಉಜ್ಜಿನಿಗೆ ಮೂವತ್ತು ಲಕ್ಷ, ಈ ಥರ ಇನ್ನೂ ನಾಲ್ಕು ತಾಲೂಕಿಗೆ ಕೂಡ ನಾಲ್ಕು ಪ್ರಾಥಮಿಕ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಿಗೆ ಕೂಡ ಎರಡು ಕೋಟಿ ಎಂಬತ್ತು ಲಕ್ಷ ಅನುದಾನ ಕೂಡ ಆರೋಗ್ಯ ಇಲಾಖೆಯಿಂದ ಬಿಡುಗಡೆ ಆಗಿರ್ತದೆ. ಸೊ ಹಾಸ್ಪಿಟ್ಲ್ ಆರೋಗ್ಯ ವ್ಯವಸ್ಥೆ ಸಂಪೂರ್ಣ ಆಧುನೀಕರಣಗೊಳಿಸೋದಕ್ಕೆ ನಾವು ಈಗಾಗಲೇ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅದನ್ನು ತಾವೇ ನೋಡ್ತೀವಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ.
ಅರವತ್ತು ಕಿಲೋಮೀಟರ್, ಎಂಬತ್ತು ಕಿಲೋಮೀಟರ್, ನಲವತ್ತು ಕಿಲೋಮೀಟರ್.